ಇದನ್ನು ಕ್ಯಾನ್ಸಲ್ ಮಾಡ್ತೀರಂತ ಯಾವ ಕಾನೂನೇ ನಿಮ್ಗೆಪ್ಪ ಎಲ್ಲರೂ ಯಾವ್ದಪ್ಪ ನಿಮ್ಗೆ ಇದು ಕನ್ವರ್ಷನ್ ಮಾಡಿ ಕಟ್ಟಿರೋ ಶಾಲೆಗಳು ಯಾವ್ದಪ್ಪ ಅವೇ ಚಕ್ಕಿತ್ತು ಹೇಳ್ತೀನಿ ಹೇಳ್ತೀನಿ ಇಲ್ಲ ಮಂಜುನಾಥ್ ಅವರು ವರ್ಷ ಸರ್ವಿಸ್ ಆಗಿದೆ ಅದೊಂದು ಮಠ ಅದು ನಾಳೆ ಕಳ್ಸಿ ಕೊಡ್ತೀನಿ ಮದ್ದೇನ ಮಾಡಿ ನಾನು ಮಾತಾಡ್ತೀನಿ ಅನ್ಬೇಡ್ರಿ ದಯವಿಟ್ಟು ಮಾಡ್ತೀನಿ ಇಲ್ಲ ನಾನೇ ಪ್ಯಾಕ್ ಇಟ್ಕೊಂಡು ಬರ್ತೀನಿ ಯಾರು ಎಲ್ಲ ಐತೆ ಅಂದ್ಬಿಟ್ಟು ಏನಪ್ಪಾ ಹೇಳ್ತೇನೆ ಯಾರು ಹೇಳ್ತೇಪ ನೀನು ದಯವಿಟ್ಟು ಮಾಡ್ಕೊಳಿತ್ತು ಮಂಜು ಇದನ್ನು ಕ್ಯಾನ್ಸಲ್ ಮಾಡ್ತೀರಪ್ಪ ಯಾವ ಕಾನೂನೇ ನಿಮ್ಗೆಪ್ಪ ನೀ ಎಲ್ಲಾರು ಯಾವ್ದಪ್ಪ ನಿಮ್ಗೆ ಇದು ಕನ್ವರ್ಷನ್ ಮಾಡಿ ಕಟ್ಟಿರೋ ಶಾಲೆಗಳು ಯಾವ್ದಪ್ಪ ಚಕ್ಕಿತ್ತು ಹೇಳ್ತೀನಿ ಹೇಳ್ತೀನಿ ಇಲ್ಲ ಮಂಜುನಾಥ್ ತವರೆ ನನಗೆ ನಲವತ್ತೈದು ವರ್ಷ ಸರ್ವಿಸ್ ಆಗಿದೆ ಅದೊಂದು ಮಠ ಅದು ನಾಳೆ ಕಳ್ಸಿ ಕೊಡ್ತೀನಿ ಮದ್ದೇನೇ ಸಟ್ರೇಟ್ ಮಾಡಿ ನಾನು ಮಾತಾಡ್ತೀನಿ ಅನ್ಬೇಡ್ರಿ ಮಾಡ್ತೀನಿ ನನ್ನಿ ದಯವಿಟ್ಟು ಮಾಡ್ತೀನಿ ಇಲ್ಲ ನಾನೇ ಪ್ಯಾಕೆಟ್ಕೊಂಡು ಬರ್ತೀನಿ ಯಾರ್ಯಾರು ಎಲ್ಲೆಲ್ಲ ಐತೆ ಅಂದ್ಬಿಟ್ಟು ಏನಪ್ಪಾ ಹೇಳ್ತೇನೆ ನೀನು ಯಾರು ನೀನು दुकी सम्झो